ಮುಳಬಾಗಲ್ ತಾಲೂಕಿನ ನಾಲ್ಕನೇ ಜನಸ್ಪಂದನ ಕಾರ್ಯಕ್ರಮವನ್ನು ಮಾನ್ಯ ತಹಸೀಲ್ದಾರ್ ಅವರ ಮತ್ತು ತಾಲೂಕು ಎಲ್ಲ ಆಡಳಿತ ವರ್ಗದವರ ಒಂದು ಸಹಯೋಗದಲ್ಲಿ ದುಗ್ಗಸಂದ್ರ ಹೋಬಳಿಯ ಉತ್ತನೂರು ಪಂಚಾಯಿತಿಯಲ್ಲಿ ಇವತ್ತು ಏನು ವಿಶೇಷವಾಗಿ ಹಮ್ಮಿಕೊಂಡಿದ್ವಿ. ಅದಕ್ಕೆ ಮಾನ್ಯ ನನ್ನ ಜೊತೆ ಎ ಸಿ ಅವರು ಮತ್ತು ತಹಸೀಲ್ದಾರ್ ಅವರು ಮತ್ತು ಎಲ್ಲ ಅಧಿಕಾರಿಗಳು ಬಂದು ಈ ಕಾರ್ಯಕ್ರಮ ನಡೆಸ್ಕೊಟ್ಟಿದ್ದಾರೆ. ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮ ಇವತ್ತು ನೆರವೇರಿದೆ. ಎಲ್ಲ ಒಂದು ನಾಯಕರು ಮತ್ತು ಪಂಚಾಯತ್ ಸದಸ್ಯರು ಮತ್ತು ಎಲ್ಲ ಸೇರಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಇವತ್ತಿನ ಅರ್ಜಿಗಳಲ್ಲಿ ಸುಮಾರು ನೂರ ಎಪ್ಪತ್ತ ಮೂರು ಅರ್ಜಿಗಳನ್ನು ಇವತ್ತು ಸ್ವೀಕಾರ ಮಾಡಿದ್ವಿ. ಅದರಲ್ಲಿ ಹನ್ನೊಂದು ಅರ್ಜಿಗಳನ್ನು ತತ್ಕಾಲವಾಗಿ ಅಂದರೆ ಇವಾಗಲೇ ಸ್ಪಾಟಲ್ಲಿ ಅಪ್ರೂವಲ್ ಕೊಟ್ಟವರಿಗೆ ವಿಶೇಷ ಅನುದಾನ ಕೊಡೋ ಮುಖಾಂತರವಾಗಿ ಸಾಕಷ್ಟು ಜನಕ್ಕೆ ಇವಾಗಲೇ ಅಪ್ರೂವಲ್ ಕೊಟ್ಟಿದ್ದೀವಿ. ಇನ್ನು ಸುಮಾರೊಂದು ಮಿಕ್ಕಿರ್ತಕ್ಕಂಥ ಅರ್ಜಿಗಳನ್ನು ಒಂದು ವಾರ, ಒಂದು ತಿಂಗಳು, ಮೂರು ತಿಂಗಳು ಜಾ ಕಾಲಾವಕಾಶನ ಕೊಟ್ಟು ಆಯಾ ವಿಭಾಗದ ತಕ್ಕಂತೆ ಆ ಡಿಪಾರ್ಟ್ಮೆಂಟ್ಗೆ ಟಾರ್ಗೆಟ್ನ ಕೊಟ್ಟು ನಾವು ಕಳಿಸ್ಕೊಟ್ಟಿದ್ದೀವಿ. ಇವತ್ತು ಏನೇ ಆಗಿರ್ಬೋದು, ಇವತ್ತಿನ ಪಂಚಾಯಿತಿಯಲ್ಲಿ ಒಂದು ವಿಶೇಷವಾಗಿ ಇವತ್ತು ಸಕ್ಸಸ್ ಮಾಡಿಕೊಟ್ಟಿದ್ದಾರೆ. ಇವತ್ತು ಈ ಒಂದು ಜನಸ್ಪಂದನ ಕಾರ್ಯಕ್ರಮ, ನಮ್ಮ ನಡಿಗೆ ನಿಮ್ಮ ಮನೆ ಕಡೆಗೆ ಅನ್ನೋ ಕಾರ್ಯಕ್ರಮವನ್ನು ಇಡೀ ಮುಳಬಾಗಲ್ ತಾಲೂಕಿನ ಎಲ್ಲ ಪಂಚಾಯಿತಿಗಳಲ್ಲೂ ಕೂಡ ಸಕ್ಸಸ್ ಆಗಿ ಮೂಡಿ ಬರ್ತಾ ಇದೆ. ಎಲ್ಲೋ ಒಂದು ಕಡೆ ನಮಗೂ ಕೂಡ ಖುಷಿ ಆಗ್ತಾ ಇದೆ. ಕೇಳಬಾರದ ಒಂದು ಸಮಸ್ಯೆಗಳೆಲ್ಲ ಕೇಳ್ತಾ ಇದ್ದೀವಿ. ನಿಜವಾದವಾಗ ಜಲವಂತ ಸಮಸ್ಯೆಗೂ ಇಷ್ಟೊಂದು ಇದಾವ ಅನ್ನೋದನ್ನ ನಂಗೆ ಇಲ್ಲಿ ಬಂದಾದ್ಮೇಲೆ ಗೊತ್ತಾಗ್ತಾ ಇರೋದು. ಖಂಡಿತವಾಗ್ಲೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೂಡ ಕೂಡ ತುಂಬ ಎಚ್ಚೆತ್ಕೊಂಡು ಸರ್ವೆ ಡಿಪಾರ್ಟ್ಮೆಂಟ್ಗೆ ನಾವು ಟಾರ್ಗೆಟ್ನ ಇಶ್ಯೂ ಮಾಡಿ ಒಂದು ತಿಂಗಳಿಗೆ ಇಷ್ಟು ಕಂಪ್ಲೀಟ್ ಮಾಡಲೇಬೇಕನ್ನೋದಕ್ಕೆ ಪ್ರತಿ ಕಂಪ್ಲೀಟ್ ಮಾಡ್ಕೊಂಡ್ ಬರ್ತಾ ಇದೀವಿ. ಖಂಡಿತವಾಗ್ಲೂ ನನಗೂ ಒಂದು ಸ್ವಲ್ಪ ಕಾಲಾವಕಾಶ ಕೊಡಿ. ಎಲ್ಲ ತಾಲೂಕು ಅಧಿಕಾರಿಗಳು ಒಟ್ಟುಗೂಡಿ ನಿಮ್ಮ ಸಮಸ್ಯೆಗಳನ್ನು ಬಗೆಹರಿಸ್ತಕ್ಕಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಲ್ಲ, ತುಂಬ ಖುಷಿ ಆಗ್ತದೆ. ಈ ಕಾರ್ಯಕ್ರಮ ಬಂದು ಎಲ್ಲ ಸಕ್ಸಸ್ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಡಿಪಾರ್ಟ್ಮೆಂಟ್ಗೂ ಶಾಸಕರ ಕಡೆಯಿಂದ ಒಂದು ಕೃತಜ್ಞತೆ ಸಲ್ಲಿಸ್ತಾ, ಖಂಡಿತವಾಗ್ಲೂ ನೆಕ್ಸ್ಟ್ ಡೇಟ್ ಅನೌನ್ಸ್ ಮಾಡ್ತಾ ಇದೀವಿ. ನೆಕ್ಸ್ಟ್ ಡೇಟ್ ಗೋಪಾಲ್ ಆ ಕಡೆ ಈ ಕಡೆ ಹೋಗ್ಬೇಕಂತ ತಾಯಲೂರು ಕಡೆ ಹೋಗ್ಬೇಕು ಅನ್ಕೊಂಡಿದ್ವಿ. ನಾನು ಮತ್ತು ತಹಸೀಲ್ದಾರ್ ಕೂತ್ಕೊಂಡು ನೆಕ್ಸ್ಟ್ ಡೇಟ್ ಅನೌನ್ಸ್ ಮಾಡ್ತೀವಿ ಅಂತ ಹೇಳ್ತಾ, ಸೊ ಅದೇ ರೀತಿ ಒಂದು ವಿಶೇಷವಾಗಿ ಮಾಧ್ಯಮ ಮಿತ್ರರಲ್ಲಿ ಮನವಿ ಮಾಡ್ಕೊತೀನಿ. ನಾಳೆ ನಮ್ಮ ಕನ್ನಡ ಏನು ರಥ ಬರ್ತಾ ಇದೆ, ನಾಳೆ ಮುಡುನೂರಿಗೆ ಎರಡು ಗಂಟೆಗೆ ರಥ ಬರ್ತಾ ಇದೆ. ನಾನು ಸಹ ಖಂಡಿತವಾಗ್ಲೂ ಭಾಗವಹಿಸ್ಲಿಕ್ಕೆ ನಾನು ಪ್ರಯತ್ನವನ್ನು ಮಾಡ್ತೀನಿ. ಎಲ್ಲ ಕನ್ನಡ ಪರ ಸಂಘಟನೆಗಳು ಬಂದು ಈ ರಥವನ್ನ ಆಹ್ವಾನ ಮಾಡಿ, ಒಂದು ತಮಟೆ ಒಡೆ ಮುಖಾಂತರವಾಗಿ ಆಹ್ವಾನ ಮಾಡಿ ನಮ್ಮ ಮುಳಬಾಗಿಲಲ್ಲಿ ಕನ್ನಡ ಹಬ್ಬವನ್ನು ಮಾಡ್ಬೇಕಂತ ನಾಳೆ ಎರಡು ಗಂಟೆಗೆ ಒಬ್ಬ ಶಾಸಕರ ಕಡೆಯಿಂದ ಎಲ್ಲ ಸಂಘ ಸಂಘ ಸಂಘಟನೆಗಳು ಕೂಡ ಬರ್ಮಾಡ್ಕೊಳ್ಳೋಕೆ ಒಂದು ಅವಕಾಶ ಕೇಳ್ತಾ ಇದ್ದೀನಿ. ದಯವಿಟ್ಟು ಬನ್ನಿ, ನಮ್ಮ ಹಬ್ಬವನ್ನ ನಮ್ಮ ರಥವನ್ನ ಅದ್ದೂರಿಯಾಗಿ ಆಚರಿಸೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಮುಖ್ಯವಾಗಿ ಪ್ರತ್ಯೇಕವಾಗಿ ಈ ಜನಸ್ಪಂದನ ಕಾರ್ಯಕ್ರಮ ಬರ್ತಾ ಇರುವಂತಹ ಕಾರಣಗಳೇನು?
ನನಗೊಂದು ನೋವಿನ ಸಂಗತಿ ಏನು ಅಂತಂದ್ರೆ, ಇದು ಈ ಪಂಚಾಯಿತಿದಲ್ಲಿ ವಿಶೇಷವಾಗಿ ಮನೆಗಳಿಲ್ಲ ಅನ್ನಕ್ಕಂಥ ನನಗೆ ಒಂದು ಮನವಿಯನ್ನ ತುಂಬಾ ಬಂದಿದೆ. ನನಗೆ ಈಗ ಮುನ್ನೂರ ಎಂಬತ್ನಾಲ್ಕು ಮನೆಗಳು ಅಪ್ರೂವಲ್ ಆಗಿ ಬಂದಿದೆ. ಅದು ಯಾವ ಯಾವ ಡಿಪಾರ್ಟ್ಮೆಂಟಿಂದ ಏನಾಗಬೇಕು ಅನ್ನೋದನ್ನ ನಾನು ಮಾಡ್ತೀನಿ. ವಿಶೇಷವಾಗಿ ಈ ಪಂಚಾಯತಿಯಲ್ಲಿ ಬಂದಿರತಕ್ಕಂಥ ಎಲ್ಲ ಅರ್ಜಿಗಳನ್ನ ಕೂಡ ತಗೊಳ್ಳೋಕೆ ಒಂದು ಪ್ರಯತ್ನವನ್ನು ಮಾಡ್ತೀನಿ. ವಿಶೇಷವಾಗಿ ಈ ಪಂಚಾಯತಿಗೆ ಸ್ವಲ್ಪ ಹೆಚ್ಚಿನ ಮನೆ ಕೊಡಲಿಕ್ಕೆ ನಾನು ಪ್ರಯತ್ನವನ್ನ ಮಾಡ್ತೀನಿ. ಇನ್ನೊಂದು ಎರಡನೇದು ಬಂದ್ಬಿಟ್ಟು ಪೌತಿ ಖಾತೆ ಮತ್ತು ಏನು ಒತ್ತುವರಿ ಜಮೀನುಗಳು.
ಇದೇನಾಗಿದೆ, ಈ ಉತ್ನೂರು ಪಂಚಾಯಿತಿ ತುಂಬ ಹೈವೇಗೆ ತುಂಬ ಹತ್ರ ಇರೋದ್ರಿಂದ ಈ ಬೆಂಗಳೂರಿಂದ ಬಂದು ಕೆಲವು ಏನಿದೆ ಕೆಲವು ಇವರು ಏನಂತಾರೆ ಅದನ್ನು ಅಲ್ಲ ಇನ್ವೆಸ್ಟರ್ಸ್ ಬಂದು ಇಲ್ಲಿ ಬಂದು ಹನ್ನೆರಡು ಎಕರೆ ತಗೊಳ್ಳೋದು, ಇಪ್ಪತ್ತು ಎಕರೆ ಒತ್ತುವರಿ ಮಾಡ್ಕೊಳ್ಳೋದು, ಎರಡು ಎಕರೆ ತಗೊಳ್ಳೋದು, ನಾಲ್ಕು ಎಕರೆ ಮಾಡ್ಕೊಳ್ಳೋದು, ಇಂಥವ್ರಿಗೆಲ್ಲ ಈ ಕೂಡಲೇ ತೆರವುಗೊಳಿಸ್ಲಿಕ್ಕೆ ಆರ್ಡರ್ನ ಇಶ್ಯೂ ಮಾಡಿದ್ದೀನಿ. ಸೊ ನಾನೇ ಕೂಡ ಬನಹಳ್ಳಿ ಅನ್ನೋ ಪ್ಲೇಸ್ಗೆ ಹದಿನೈದು ಎಕರೆ ತಗೊಂಡು ಮೂವತ್ತು ಎಕರೆ ಏನು ಹಾಕ್ಕೊಂಡಿದಾರಲ್ಲ, ಏನು ಊರವ್ರು ಕೇಳಕ್ಕೆ ಹೋಗಿದೆ ದೌರ್ಜನ್ಯಕ್ಕೆ ಹೋಗ್ತಾರೆ. ಅಂಥ ಆಟಗಳೆಲ್ಲ ಈ ಶಾಸಕನ ಮುಂದೆ ಆಡಳಿತ ಮುಂದೆ ನಡೆಯೋಕ್ಕಾಗಲ್ಲ ಅಂತ ಹೇಳೋಕ್ಕೆ ಎಚ್ಚರಿಕೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದೇ ಜಾಸ್ತಿ ಒತ್ತುವರಿ ಮಾಡಿಕೊಡಿ, ಒತ್ತುವರಿ ಮಾಡಿಕೊಡಿ, ಒತ್ತುವರಿ ಮಾಡಿಕೊಡಿ, ತೆರವುಗೊಳಿಸ್ಕೊಡಿ ಅಂತ ಇದು ಮಾಡ್ತಾ ಇದ್ದಾರೆ. ಎಲ್ಲ ಒಂದು ಜಮೀನುಗಳನ್ನು ಏನು ತೆರವುಗೊಳಿಸ್ಲಿಕ್ಕೆ ಈಗಾಗ ವಿಶೇಷ ತಂಡ ರಚನೆ ಮಾಡಿ ತಹಸೀಲ್ದಾರ್ ಮುಖಾಂತರವಾಗಿ ತಂಡ ನಾನು ಕಳಿಸ್ತಾ ಇದ್ದೀನಿ.
ಕಳೆದ ಒಂದು ಅವಧಿಯಲ್ಲಿ ಈ ಸಾಗುವಳಿಗಳು ವಿತರಣೆ ಆಗಿದೆ. ಅದು ಸಾಗುವಳಿ ಎತ್ಕೊಂಡು ಫಲಾನುಭವಿಗಳು ನಿಮ್ಮ ಹತ್ರ ಅಧಿಕಾರಿಗಳ ಹತ್ರ ಬಂದರೆ ಬೋಗಸ್ ಅಂತ.
Yes exactly sir. ಅದೇನಾಗಿದೆ ಸರ್, ಲಾಸ್ಟ್ ಕಳೆದ ವಿಧಾನಸಭೆಯಲ್ಲಿ ಕೂಡ ಲಾಸ್ಟ್ ಪ್ರಶ್ನೆ ಹಾಕೊಂಡಿದ್ದೀನಿ ಸರ್. ನನಗೆ ಟೈಮ್ ಅವಕಾಶ ಕೇಳಿದ್ದಾರೆ ಮಾನ್ಯ ತಹಸೀಲ್ದಾರ್ ಅವರಿಗೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಸಂಬಂಧಪಟ್ಟ ಮಿನಿಸ್ಟರ್ ಕೂಡ ಈ ಒಂದು ಪ್ರಶ್ನೆನ ಕೇಳಿದ್ದೀನಿ. ಲಾಸ್ಟ್ ಕಾಲಾವಧಿಯಲ್ಲಿ ಯಾರ್ಯಾರಿಗೆ ನೀವು ಸಾಗುವಳಿ ದರಖಾಸ್ತು ಕಮಿಟಿಯಲ್ಲಿ ಮಾಡಿದಿರಿ ಆ ಲೀಸ್ಟ್ ಕೊಡಿ ಅಂತ ಕೇಳಿದ್ದೀರಿ. ನೂರ ನಲವತ್ತಾರು ಜನ ಲೀಸ್ಟ್ ಕೊಟ್ಟಿದ್ದಾರೆ. ಅದರಲ್ಲಿ ಯಾರು ಕ್ರಮೇಣವಾಗಿ ಬರ್ತಾರೆ, ಯಾರು ಬರಲ್ಲ, ನಿರ್ದಾಕ್ಷಿಣ್ಯವಾಗಿ ಈ ಒಂದು ಪಟ್ಟಿಗೆ ಯಾರು ಬರಲ್ಲ ಆ ತೆಗಲಿತ ಕಾರ್ಯಕ್ರಮನ ನಾನು ಮಾಡ್ತೀನಿ, ತೆಗೋ ಕಾರ್ಯಕ್ರಮ ಮಾಡ್ತೀನಿ. ದರಖಾಸ್ತು ಕಮಿಟಿ ಅಧ್ಯಕ್ಷ ನಾನೇ ಆಗಿರೋದ್ರಿಂದ ಈಗ ಕಮಿಟಿ ಆಗಿದ ತಕ್ಷಣ ಅದನ್ನು ಏನು ಮಾಡ್ಬೇಕು ಅದು ಕೆಲಸ ಮಾಡಲಿಕ್ಕೆ ನಾನು ಸಿದ್ಧವಾಗಿದ್ದೀನಿ.
ಅಂದರೆ ಅದು ಲಾಸ್ಟ್ ಆಗಿರೋದೆಲ್ಲ ಇಷ್ಟೇ.
ಹಂಡ್ರೆಡ್ ಟೆನ್ ಪರ್ಸೆಂಟ್ ತೊಂಬತ್ತು ಪರ ನೂರರಲ್ಲಿ ಎಪ್ಪತ್ತು ಪರ್ಸೆಂಟ್ ಬೋಗಸ್ ಆಗಿದೆ.
ದುಡ್ಡು ಕೊಟ್ಟಿದ್ದಾರಂತಲ್ಲ ಸರ್ ಪಾಪ.
ಪಾಪ ನನಗೂ ಮನವಿ ಬಂದು ಈಗ ತಾನೇ ಯಾರೋ ಒಬ್ರು ಮನವಿ ಮಾಡಿಕೊಟ್ರು.
ದರ್ಖಾಸ್ತು ಕಮಿಟಿ ಅವ್ರಿಗೆ
ಲಾ ಮಾನ್ಯ ಯಾರೋ ಪಾಪ ಮಾನ್ಯ ಇವ್ರಿಗೆ ಮಹಾರಾಜರು, ಮೈಸೂರು ಮಹಾರಾಜರ ಕಡೆಯಿಂದ ಒಂದು ಬಹುಮಾನ ಕೊಡಿಸ್ಬೇಕು, ಮೊನ್ನೆ ರಾಜಶೇಖರ್ ತಹಸೀಲ್ದಾರ್ ಅಂದ್ಬಿಟ್ಟು ದುಡ್ಡು ತಗೊಂಡು ಬರ್ಕೊಂಡು ಹೊರಟೋಗಿದ್ದಾರೆ, ಹೌದಲ್ವಾ? ಸೊ ಅದರಿಂದ ಆ ಕಾಲಾವಧಿಯಲ್ಲಿ ಏನೇನಾಗಿದೆ ಅದನ್ನೆಲ್ಲ ನಾನು ಈಗ ಎನ್ಕ್ವೈರಿ ಮಾಡಿ ಅದನ್ನು ತೆರವುಗೊಳಿಸ್ತಾ ಇದ್ದೀನಿ.
ಫಿಫ್ಟಿ ಸೆವೆನ್ ಕಮಿಟಿ ಯಾವಾಗ ಮಾಡಿ ಫಿಫ್ಟಿ ಸೆವೆನ್
ಈ ಕೂಡಲೇ ಸರ್ಕಾರಕ್ಕೆ ನಾನು ಮನವಿ ಮಾಡಿದ್ದೀನಿ ಸರ್, ಈ ವಾರದಲ್ಲೇ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ ಸರ್. ಖಂಡಿತವಾಗ್ಲೂ ಈ ವಾರದಲ್ಲಿ ಮಾಡಿಕೊಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀನಿ. ನಾನು ದರ್ಖಾಸ್ತು ಕಮಿಟಿ ಮಾಡದೇ ಇರೋದ್ರಿಂದ ನನ್ಗೆ ತುಂಬ ತೊಂದರೆ ಆಗ್ತಾ ಇದೆ. ಎಲ್ಲ ತಾಲೂಕುಗಳಲ್ಲಾಗಿದೆ, ವಿಶೇಷವಾಗಿ ಮುಳಬಾಗಲ್ ತಾಲೂಕು ಮತ್ತು ಶ್ರೀನಿವಾಸಪುರ ತಾಲೂಕಲ್ಲಿ ಮಾತ್ರ ಆಗಿಲ್ಲ. ಇನ್ನೇ ಕಾಂಗ್ರೆಸ್ಸಲ್ಲಿ ಎಲ್ಲೆಲ್ಲಿ ಶಾಸಕರಿದ್ದಾರೋ ಎಲ್ಲ ಕಡೆ ದರ್ಖಾಸ್ತು ಕಮಿಟಿ ಮಾಡಿಬಿಟ್ಟಿದ್ದಾರೆ. ಈ ಎರಡು ತಾಲೂಕಲ್ಲಿ ದರ್ಖಾಸ್ತು ಮಾಡಿಲ್ಲ. ಏನಕ್ಕೆ ಅಂದರೆ ಅನುಭವಿಸ್ತೀನಿ ಅಂತ, ಆಯ್ತಲ್ಲ. ನನಗೆ ಯಾವುದು ನಾಮಿನಿಗಳ ಅವಶ್ಯಕತೆ ಇಲ್ಲ, ಆಯ್ತಲ್ಲ. ಖಂಡಿತವಾಗಿ ನಾವು ಕೂಡ ಸದಾ ಸಿದ್ಧವಾಗಿದ್ದೀವಿ ಅಂತ ನಾವು ಅರ್ಜಿಗಳು ಹಾಕೊಂಡು ಬರ್ತಕ್ಕಂಥ ಪ್ರಶ್ನೆ ನಮ್ಮ ಪಕ್ಷದವ್ರದ್ದು ಯಾರ್ದು ಇಲ್ಲ. ಖಂಡಿತವಾಗ್ಲೂ ಈ ಕೂಡಲೇ ಮಾನ್ಯ ಸಚಿವರಲ್ಲಿ ಮನವಿ ಮಾಡ್ತೀನಿ, ದರ್ಖಾಸ್ತು ಕಮಿಟಿ ಕೊಡಿ. ಕಳೆದ ಒಂದು ಅವಧಿಯಲ್ಲಿ ಏನನ್ನು ಅಕ್ರಮ ಆಗಿದೆ ಅದನ್ನೆಲ್ಲ ಆಚೆ ತೆಗಿಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ತೀನಿ.
ಸರ್, ನಗರದಲ್ಲಿ ಟ್ರಾಫಿಕ್ ಜಾಮ್ ಪ್ರಯುಕ್ತ
ಸಿಗ್ನಲ್ ಇವತ್ತು ಅಳವಡಿಸಿದ್ದಾರೆ, ಅಳವಡಿಸಿದ್ದಾರೆ ಇವತ್ತಾಗ್ಬೋದು.
ಈಗಾಗಲೇ ಮೂವತ್ತಾರು ಲಕ್ಷ ಅನುದಾನವನ್ನು ಕೊಟ್ಟು ಸಿಗ್ನಲ್ ಲೈಟು ಇವತ್ತು ಮಾಡ್ತಿದ್ದಾರೆ. ನಾನು ಉದ್ಘಾಟನೆಗೆ ನಾನು ಮಾಡಿಕೊಡ್ತೀನಿ. ಮತ್ತು ವಿಶೇಷವಾಗಿ ಏನು ಬಾಲಾಜಿ ಭವನದಿಂದ ಹಿಡಿದು ಅಪ್ ಟು ಕೋರ್ಟ್ ತನಕ ನಾನು ಡಬಲ್ ವೇ ಮಾಡ್ತಾ ಇದ್ದೀನಿ. ಮಾಡು ಸೆಂಟ್ರಲ್ಲಿ ಒಂದು ಇದಾಕಿ ಕಂಬಿ ಹಾಕಿ ಪಾರ್ಕ್ ಮಾಡಿ ಲೈಟಿಂಗ್ಸ್ ವ್ಯವಸ್ಥೆ ಮಾಡಿ ಕೂಡ ಈ ಕೂಡಲೇ ಪೂಜೆ ಸ್ಟಾರ್ಟ್ ಮಾಡ್ತೀನಿ ಪೂಜೆ ಸ್ಟಾರ್ಟ್ ಮಾಡ್ತೀನಿ.
ನಮ್ಮದು ಮೇನ್ ಇದಾದ್ಮೇಲೆ ನಂದು ಮೇನ್ ಫೋಕಸ್ ಬಂದ್ಬಿಟ್ಟು ಸಿಟಿ. ಈಗಾಗಲೇ ಕೇಬಲ್ ಪಿ ರೋಡ್ನಲ್ಲಿ ಏನು ತೆರವಾಗಿ ಏನು ಒತ್ತುವರಿ ಮಾಡ್ಕೊಂಡಿದ್ದೆ ಎಲ್ಲ ತೆರವುಗೊಳಿಸಿದ್ದೀನಿ, ಅದು ಕೂಡ ಡಬಲ್ ರೋಡ್ ಮಾಡ್ತೀನಿ. ಸೊ ಮುಂದಿನ ದಿವಸ ನಗರನ ನಾವು ಚೆನ್ನಾಗಿ ನೋಡ್ಕೊಬೇಕು, ಚೆನ್ನಾಗಿ ಇಟ್ಕೊಳ್ಬೇಕು ಅನ್ನೋ ನನ್ನ ಧ್ಯೇಯ ಆಗಿದೆ, ಅದಕ್ಕೆ ಒತ್ತು ಕೊಡ್ತೀನಿ.
ಸರ್, ರೈತರಿಗೆ ಬಹುತೇಕ ಪಿ ನಂಬರ್ ಸಮಸ್ಯೆ ಇದೆ ಅಂತ ತುಂಬಾ,
ಇದು ನನ್ನೊಬ್ಬನು ನನ್ನ ನನಗೆ ನನ್ನ ನನ್ನ ನಂದು ಕೂಡ ಪಿನ್ ನಂಬರ್ ಇದೆ.
ಅದಕ್ಕೆ ಯಾವ ರೀತಿ ನಿಮ್ಮ ಅವಧಿಯಲ್ಲಿ ಯಾವ ರೀತಿ ಕ್ರಮ?
ಈಗ ನಾಗಾಗಲೇ ನಾನು ಈಗಾಗಲೇ ಸರ್ಕಾರದಲ್ಲಿ ಕೂಡ ಮೊನ್ನೆ ಮೊನ್ನೆ ಸಿ ಶಿವಲಿಂಗೇಗೌಡ ಮಾತಾಡಿದ್ದಾರೆ, ಪಿ ನಂಬರ್ ತೆಗಿಬೇಕಂತ ಮಾಡಿದೆ. ಸರ್ಕಾರ ಟೈಮ್ ಕೇಳಿದೆ, ಸರ್ಕಾರ ಆದೇಶ ಬಂದ ಕೂಡಲೇ ಇದನ್ನು ತೆಗಿಲಿಕ್ಕೆ ಶತಪ್ರಯತ್ನವನ್ನು ಮಾಡ್ತೀವಿ. ಸರ್ಕಾರ, ಈ ಮಣ್ಣು ಸರ್ಕಾರ ಏನು ಮಾಡ್ತಿದೆ ಅಂತಂದರೆ, ಸೆಂಟ್ರಲ್ ಗೌರ್ಮೆಂಟ್ ಅನುದಾನ ನಮಗೆ ಮೋಸ ಮಾಡಿದೆ ಅಂದ್ಬಿಟ್ಟು ಕೋರ್ಟ್ಗೆ ಹೋದರು, ಅನುದಾನ ಕೊಟ್ಟರು, ಅನುದಾನ.
ಹೆಚ್ಚಿನ ಸುದ್ದಿಗಳಿಗಾಗಿ ಮುಳಬಾಗಿಲು ಟೈಮ್ಸ್ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಒತ್ತಿ.